ಕೆಂಗಲ್ ಹನುಮಂತಯ್ಯನವರಿಗೆ, ಕೆಂಗಲ್ ಹನುಮಂತಯ್ಯನವರಿಗೆ, ವಿಧಾನಸೌಧದ ಶಿಲ್ಪಿ ಕೆಂಗಲ್ ಹನುಮಂತಯ್ಯನವರಿಗೆ, ರಾಜ್ಯ ಕಂಡ ಧೀಮಂತ ರಾಜಕಾರಣಿ ಕೆಂಗಲ್ ಹನುಮಂತಯ್ಯನವರಿಗೆ, ಕೆಂಗಲ್ ಹನುಮಂತಯ್ಯನವರಿಗೆ, ಕೆಂಗಲ್ ಹನುಮಂತಯ್ಯನವರಿಗೆ, ವಿಧಾನಸೌಧದ ಶಿಲ್ಪಿ ಕೆಂಗಲ್ ಹನುಮಂತಯ್ಯನವರಿಗೆ, ವಿಧಾನಸೌಧದ ಶಿಲ್ಪಿ ಕೆಂಗಲ್ ಹನುಮಂತಯ್ಯನವರಿಗೆ, ಕೆಂಗಲ್ ಹನುಮಂತಯ್ಯನವರಿಗೆ, ವಿಧಾನಸೌಧದ ಶಿಲ್ಪಿ ಕೆಂಗಲ್ ಹನುಮಂತಯ್ಯನವರಿಗೆ, ಕೆಂಗಲ್ ಹನುಮಂತಯ್ಯನವರಿಗೆ, ವಿಧಾನಸೌಧದ ಶಿಲ್ಪಿ ಕೆಂಗಲ್ ಹನುಮಂತಯ್ಯನವರಿಗೆ. ಸ್ವೀಟ್ ಸ್ವೀಟ್ ಕೊಡ್ಸ್ಬೋಣ.
ಇರಿ ಸರ್, ಇರಿ ಸರ್.
ಎಲ್ಲಾರನ್ನೂ ಕವರ್ ಮಾಡಿ ನೀವು.
ಇವತ್ತು ಅಗ್ರಹಾರ ವೃತ್ತದಲ್ಲಿ ಕೆಂಗಲ್ ಹನುಮಂತಯ್ಯನವರ ನೂರ ಹದಿನೇಳನೆಯ ಜನ್ಮದಿನದ ಆಚರಣೆಯನ್ನು ಕರ್ನಾಟಕ ಸೇನಾಪಡೆಯ ನಮ್ಮ ಲೋಕೇಶ್ ಗೌಡರ ನೇತೃತ್ವದಲ್ಲಿ ಇವತ್ತು ಅಗ್ರಹಾರ ವೃತ್ತದಲ್ಲಿ ಹಿರಿಯರಾದಂಥ ರಘುರಾಮ್ ವಾಜಪೇಯಿ ಅವರ ನೇತೃತ್ವದಲ್ಲೂ ನಾವು ಇವತ್ತು ಆಚರಣೆಯನ್ನು ಮಾಡಿದ್ದೀವಿ. ಕೆಂಗಲ್ ಹನುಮಂತಯ್ಯನವರು ಅಂತ ಹೇಳಿದ್ರೆ ಕರ್ನಾಟಕದ ಆಗಿನ ಮೈಸೂರು ಪ್ರಾಂತದ ಅಧ್ಯಕ್ಷರಾಗಿ, ಅಂದರೆ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ನಲವತ್ತೆಂಟರ ನಂತರನೂ ಅಧ್ಯಕ್ಷ ಮುಖ್ಯಮಂತ್ರಿಗಳಾಗಿ ಎರಡು ಬಾರಿ ಕರ್ನಾಟಕದ ಸೇವೆಯನ್ನು ಸಲ್ಲಿಸಿದಂಥವ್ರು. ಅದರಲ್ಲೂ ಬಹಳ ನಾವು ಹೊಗಳುವ ಒಂದು ವಿಚಾರ ಯಾವುದು ಅಂತ ಹೇಳಿದ್ರೆ, ಕೆಂಗಲ್ ಹನುಮಂತಯ್ಯ ಅಂದರೆ ಒಂದೇ, ಅದು ವಿಧಾನಸೌಧದ ನಿರ್ಮಾಣದ ಕಾರ್ಯವನ್ನು ಬಹಳ ಅಚ್ಚುಕಟ್ಟಾಗಿ ಇಡೀ ಜಗತ್ತು ಮೆಚ್ಚುವಂಥ ರೀತಿಯಲ್ಲಿ ವಿಧಾನಸೌಧವನ್ನು, ಕಲ್ಲಿನ ಕಟ್ಟಡವನ್ನು ಮಾಡಿರುವಂಥ ಕೆಂಗಲ್ ಹನುಮಂತಯ್ಯನವರ ಜನ್ಮದಿನಾಚರಣೆಯನ್ನು ಇವತ್ತು ನಾವು ಆಚರಿಸಿದ್ದೀವಿ. ಬಹಳ ವಿಶೇಷ ಅಂತ ಹೇಳಿದ್ರೆ, ಆರ್ಥಿಕ ವಿಷಯದಲ್ಲಿ ಅವರು ಬಹಳ ಮುಂಚೂಣಿಯಲ್ಲಿದ್ದರು. ಈ ರಾಜ್ಯವನ್ನು ಮುನ್ನಡೆಸೋದ್ರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮೆಲ್ಲರನ್ನೂ ಅಗಲಿ ಹೋದಂಥ ಕೆಂಗಲ್ ಹನುಮಂತಯ್ಯನವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಇವತ್ತು ಸಾರ್ವಜನಿಕರಿಗೆ ಸಿಹಿ ಹಂಚು ಮುಖಾಂತರ ಮತ್ತು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅವರನ್ನು ಈ ಭಾಗದಲ್ಲಿ ನೆನೆಯುವಂಗೆ ಮಾಡಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಲೋಕೇಶ್ ಗೌಡರವರ ಈ ಕಾರ್ಯಕ್ಕೆ ನಾನು ಮತ್ತೊಮ್ಮೆ ಶ್ಲಾಘನೆಯನ್ನು ಹೇಳ್ತಾ, ಈ ಒಂದು ಕಾರ್ಯಕ್ಕೆ ರಘುರಾಮ್ ವಾಜಪೇಯಿ ಅಂತ ಹಿರಿಯರು ಬಂದು ಇವತ್ತು ಇದಕ್ಕೆ ಶುಭಾರಂಭವನ್ನು ಮಾಡಿದ್ದಾರೆ. ಎಲ್ಲರ ಜೊತೆಗೂಡಿ ನಾವು ಕೆಂಗಲ್ ಹನುಮಂತಯ್ಯರ.